ಶಾನೆ ದಿನ ಆಯ್ತು ನಿಮ್ಮ ಮುಖ ನೋಡಿ.
ಏ ಸುಮ್ಮನೆ ಏನೋ ವಿಡಿಯೋ ಮಾಡ್ತಾ ಇದ್ದೀವಿ. ಏನು ಏನು ನೋಡ್
ಕೋಳಿ ಮರಿ ಬಾ, ನೋಡ್ ಬಾ, ನೋಡ್ ಬಾ, ಬಲಂತ ಮಾಡುತ್ತವ.
ಯಜಮಾನ್ರೆ, ಯಾವಾಗ ಬಂದ್ರಿ?
ಓ, ನಾವು ಇವಾಗಲೇ ಬಂದ್ವಿ ಸ್ವಾಮಿ.
ಹೌದಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಹಾಂ,
ಇವು 15.5 ಹಂಗೆ ಕಟ್ಟಿದ್ವಿ.
15.5ನಾ?
ಹಾಂ, ಹ್ಞೂ ಸ್ವಾಮಿ.
ಎಲ್ಲ ವಾತ್ ಮರಿನಾ? ಕುರ್ಚಿ ಇಲ್ಲ ನಿಮಗೆ ಇವತ್ತು.
ಹಾಂ ಹಾಂ, ಇಲ್ಲ ಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 18/2/2025 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ, ಮರಿ ಸಂತೆ, ಮರಿ ಮೇಕೆ ಸಂತೆ. ನಾನಿವತ್ತು ಸ್ವಲ್ಪ ಬೇಗನೆ ಬಂದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಓಮ್ ಆಯ್ತು. ಆಮೇಲೆ ಬೆಳಗ್ಗೆ ಬಂದ್ರಾ?
ಓ ಓ ಇನ್ನು ಈಗ ಬಂದ ಸರ್, ಇವತ್ತು ಲೇಟ್ ಆಯಿತು.
ಹೌದಾ, ಲೇಟ್ ಆಯ್ತಲ್ವಾ?
ಹ್ಞೂ
ಇಷ್ಟೊತ್ತಿಗೆ ನೀವು ಮಾರಾಟ ಮಾಡಿರ್ತೀರಿ ಅಲ್ವಾ?
ಹ್ಞೂ, ಇವತ್ತಿಲ್ಲ, ಇವತ್ತಿನ್ನ ಒಂದು ಬೋಣಿ ಇಲ್ಲ.
ಒಂದು ಗೋಣಿ ಇಲ್ವಾ? ಇರಲಿ, ಆಗುತ್ತೆ ಆಗುತ್ತೆ, ಯಾವುದೋ ಮೂಮೆಂಟಲ್ಲಿ ಆಗುತ್ತೆ.
ಹಾಂ
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಒಂದು ಸಮ ಇಲ್ಲ ಇವು.
ಹಾಂ,
ನೀವು 52 ಹೇಳ್ತೀನಿ.
ಇವು ಎದಕ್ಕ?
ಹಾಂ, ಅವು 16.5 ಹಂಗೆ ಹೇಳ್ತೀನಿ.
ಅದು ಒಂದು 16.5ನಾ?
ಒಂದು 16.5 ಹಂಗೆ ಹೇಳ್ತೀನಿ.
ಇದು 2.52.
ಹಾಂ, ಅವೆಲ್ಲ 30,000 ಹಂಗೆ ಹೇಳ್ತೀನಿ.
ಅವು ಅವು ಹಾಂ 30,000.
30,000.
ಅವೆಲ್ಲ ದೊಡ್ಡ ಮರಿ ಅಲ್ವಾ?
ಹಾಂ,
ಇದು ತೊಗೊಂಬಂದಿಲ್ವಾ ಕುರಿ ಮರಿ?
ಇಲ್ಲ ಸರ್, ಕುರಿ ಮರಿ ಆಗ್ತಾ ಇಲ್ಲ.
ಹ್ಞೂ ಹ್ಞೂ, ರೇಟ್ ಜಾಸ್ತಿ ಇರ್ಬೇಕಂತ ಕಾಣುತ್ತಲ್ಲ.
ಹ್ಞೂ, ರೇಟು ಜಾಸ್ತಿ, ಒಂದು ಚೆನ್ನಾಗಿರೋ ಮರಿ ಬರ್ತಾ ಇಲ್ಲ.
ಹಾಂ, ಅದೇ ಕರೆಕ್ಟ್ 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 ಕರೆಕ್ಟ್. ಬೇಗನೆ ಬರ್ತಿದ್ರಿ ನೀವು ಅಲ್ವಾ?
ಹ್ಞೂ
ಹಾಂ ಹಾಂ. ಗೌಡ್ರೆ, ಏನು ಸಮಾಚಾರ?
ಹಾಂ, ಏನು ಸ್ವಾಮಿ?
ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಸ್ವಾಮಿ, ನಾವು 18ರಂಗೆ.
18 ಹಂಗೆನಾ? ಎಲ್ಲ ವಾತ್ ಮರಿನಾ?
ಹಾಂ, ಎಲ್ಲ ಮಾತಾನೆ.
ಆಯ್ತು ಆಯ್ತು, ಒಳ್ಳೆ ಒಳ್ಳೆ ಮರಿ ತೊಗೊಂಬಂದಿದ್ದೀರಾ.
ಹೇಳಿ, ಆಗ್ಲೇ ಹೇಳಿ ಸ್ವಾಮಿ.
ಒಳ್ಳೆ ಒಳ್ಳೆ ವ್ಯಾಪಾರ ಆಗಲಿ. ಏನು ಜಾಸ್ತಿ ಆಡುಗಳು ಜಾಸ್ತಿ ಬರ್ತಾವಪ್ಪ ಈಗ ಅಲ್ವಾ?
ಹ್ಞೂ, ಆಡ್ದಿಲ್ಲ.
ಹೋದ ವಾರದಿಂದ.
ಹ್ಞೂ ಹ್ಞೂ, ಆಡು ಎಲ್ಲ ಜಾತ್ರೆಗಳು.
ಹಾಂ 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 ಹಾಂ.
ಏನು ಬೆಲೆ ಕಟ್ಟಿದ್ರೆ ಎರಡಕ್ಕೆ?
ಇದು ಕಣ 45,000.
ಎರಡಕ್ಕೂ ಒಂದಕ್ಕೆ 45, ಇದು
ಇದೊಂದಕ್ಕೆ. ಅದು 32.5.
32.5. ಓಹೋ, 45, 32.5. ಸ್ನೇಹಿತರೆ, ಈ ವಾರ ಆಡುಗಳು ಜಾಸ್ತಿ ಬಂದವೆ. ಎಲ್ಲೆಲ್ಲೂ ಆಡುಗಳೇ ಕಾಣ್ತೀವಿ. ಎಲ್ಲ ಬಂದವ್ರಾ?
ಹ್ಞೂ.
ಹ್ಞೂ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
65,000.
ಎರಡಕ್ಕೂ ವಾತ್ ಮರಿನಾ?
ಹ್ಞೂ. ಹ್ಞೂ.
ಆರಾಮಾಗಿ ಬಂದವ್ರಾ?
ಹ್ಞೂ, ಬಂದವ.
ಓ, ನೀವು ಬೇಗನೆ ಬಂದ್ಬಿಡ್ತೀರ ಅಲ್ವಾ? ಏನು ಚಳಿ ಸ್ವಲ್ಪ ಕಡಿಮೆ ಆಯ್ತಾ ಹಿಂಗೆ ಅಲ್ವಾ?
ಹ್ಞೂ, ಪರವಾಗಿಲ್ಲ.
ಏನು ಆಡುಗಳೇ ಜಾಸ್ತಿ ಬರ್ತಾವಪ್ಪ ಅಲ್ವಾ ಹೋದ ವಾರದಿಂದ?
ಹ್ಞೂ.